ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತೊಂದು ದಿವಸ ನಮ್ಮ ಮುಳಬಾಗಿಲು ಪಟ್ಟಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದೀವಿ. ಶ್ರೀ ಬಳೆ ಚಂಗಪ್ಪನವರ ಶಾಲೆಯಲ್ಲಿ ಈ ಆರೋಗ್ಯ ಶಿಬಿರ ನಡೀತಾ ಇದೆ. ಏನ್ ಇವತ್ತೊಂದು ದಿವಸ ನೀವು ನೋಡಬಹುದು, ಹಲವಾರು ಆರೋಗ್ಯದ ಸಮಸ್ಯೆಗಳಿದ್ದು ನಮ್ಮ ತಾಲೂಕಿನಲ್ಲಿ ಸುಮಾರು ನಮಗೆ 1-2 ತಿಂಗಳಿಂದ ನಮಗೆ ಬೇಡಿಕೆಗಳು ಬಂದಿತ್ತು. ಕಣ್ಣಿನ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಇದು ತುಂಬಾ ಮುಖ್ಯವಾಗಿ ನಮಗೆ ಬೇಡಿಕೆಗಳು ಬಂದಿತ್ತು. ಅದರ ಸಲುವಾಗಿ ನಾವು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಸಂಘಟನೆಗಳ ಅಧ್ಯಕ್ಷರಾದಂಥ ಕೇಸರಿ ಶಂಕಣ್ಣ ಅವರು ಹಾಗೂ ನಮ್ಮ ಯುವ ಮುಖಂಡರು ಶಕ್ತಿ ಪ್ರಸಾದ್ ಅವರು ಮತ್ತೆ ಹಲವಾರು ಅಧ್ಯಕ್ಷರುಗಳು ಇವ್ರ ಜೊತೆ ಚರ್ಚಿಸಿ ನಾವು ಒಂದು ನಿರ್ಣಯವನ್ನು ತಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಸುನೀಲ್ ಸಾರ್ ಅವರು ಇವರು ಒಂದು ಸಲಹೆಯನ್ನು ಪಡ್ಕೊಂಡು ನಮ್ಮ ಸುನೀಲ್ ಸಾರ್ ಅವರಿಗೆ ನಾವೊಂದು ಮಾಹಿತಿಯನ್ನು ಕೊಟ್ವಿ. ಅವರು ನಮಗೆ ಪೂರ್ತಿ ಸ್ಪಂದಿಸಿ, ಆಯ್ತು ಸರ್ ನಾನು ಮಾಡ್ಕೊಡ್ತೀನಿ, ಒಂದು ತಾಲೂಕ್ ಮಟ್ಟದಲ್ಲಿ ನಿಮಗೆ ನಾನು ನಡ್ಸ್ಕೊಡ್ತೀನಿ ಅಂತ ನಮಗೆ ಮಾತು ಕೊಟ್ಟು ಹಾಗೆ ಬಂದು ಇವತ್ತು ನೀವು ನೋಡ್ತಾ ಇರಬಹುದು, ಅವ್ರು ನಡ್ಸ್ಕೊಡ್ತಾ ಅವ್ರೆ. ಅವ್ರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೇಕಂದ್ರೆ ಹಲವಾರು ಕಷ್ಟಗಳು, ಹಲವಾರು ಶ್ರಮಗಳು ಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ನಮ್ಮ ಕಾರ್ಯಕರ್ತರು ಏನ್ ನೀವು ನೋಡ್ತಾ ಇದ್ದೀರಾ, ಇವರೆಲ್ಲರ ಒಂದು ಶ್ರಮದಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇವ್ರಿಗೂ ನನ್ನ ಪರವಾಗಿ, ನಮ್ಮ ಸಂಘಟನೆಗಳು ಎಲ್ಲ ಅಧ್ಯಕ್ಷರುಗಳ ಪರವಾಗಿ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ರಿಯಾಜ್ ಸರ್ ಉಪಾಧ್ಯಕ್ಷರು ರಾತ್ರಿ ಹಗಲು 5 ದಿವಸದ ಜೊತೆಯಲ್ಲಿ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸವ್ರೆ. ಅವ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ಮಹಿಳಾ ಘಟಕ ಅಧ್ಯಕ್ಷರು, ಉಪಾಧ್ಯಕ್ಷರು ವಿಜಯಶಾಂತಿ ಮೇಡಮ್ ಮತ್ತೆ ಮಂಜು ಮೇಡಮ್ ಅವರು ಸುಮಾರು 2 ದಿವಸದಿಂದ ಮಹಿಳೆಯರನ್ನು ಹೋಗಿ ಮನೆ ಮನೆ ಸಂಪರ್ಕ ಮಾಡಿ ಅವರಿಗೆ ಈ ವಿಷಯವನ್ನು ತಿಳಿಸಿ ಅವರು ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿದ್ದಾರೆ. ಅವರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಶೇಷಾದ್ರಿ ಸರ್ ಮುಖ್ಯವಾಗಿ ಏನೇ ಒಂದು ಕಾರ್ಯಕ್ರಮ ಮಾಡ್ಲಿ, ನಾನು ಏನೇ ಒಂದು ಸರ್ ಈ ತರ ಮಾಡ್ತೀನಿ ಅಂದ್ರೆ ನೀವು ಮಾಡಿ ಶಾಹಿದ್ ಅವರೇ, ನಿಮ್ ಜೊತೆ ನಾನು ಇದ್ದೀನಿ, ನೀವು ಏನ್ ಮಾಡಿದ್ರೇನು ಸರಿ, ಅದು ಕಾನೂನು ಚೌಕಟ್ಟಿನಲ್ಲಿ ಮತ್ತೆ ಎಲ್ಲರೂ ಮೆಚ್ಚುವಂಗಿರ್ಬೇಕು ಅಂತ ಕಾರ್ಯಕ್ರಮ ಮಾಡಿ, ನಿಮ್ ಜೊತೆಯಲ್ಲಿ ನಾನು ಎಂದಿಗೂ ಇರ್ತೀನಿ ಅಂದು ವಿಶ್ವಾಸ ಕೊಡ್ತಾರೆ. ಅವ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ಮಾಧ್ಯಮ ಮಿತ್ರರಿಗೆ ಮುಖ್ಯವಾಗಿ ಎಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ರು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದು ನಾವು ಒಂದು ನಡೆಸ್ತೀವಿ. ಇದು ತಾಲೂಕು ಮಟ್ಟದಲ್ಲಿ ನಡೆಸಿ ಒಂದು ಯಶಸ್ವಿಗೊಳಿಸೋದಕ್ಕೆ ಮುಖ್ಯ ಪಾತ್ರರು ನೀವು. ನಿಮಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಮಾತುಗಳನ್ನು ಅವಕಾಶ ಮಾಡಿಕೊಟ್ಟು ನಾನು ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಸಾಹಿತ್ ಅವ್ರಿಗೆ, ಸಾಹಿತ್ ಅವ್ರಿಗೆ, ಸಾಹಿತ್ ಅವ್ರಿಗೆ.